ಒಂಥರ ಗೂಢಾಚಾರಿ ನಾಯಿಗಳ ಥರ ಬಂದು ಅಮಾಯಕರ ಜನನ ಸಾಯಿಸಿದ್ದಾರೆ. ಇಂಡಿಯನ್ ಆರ್ಮಿ ಸಖತ್ತಾಗಿ ಉತ್ತರ ಕೊಟ್ಟಿದೆ.
ಪಾಕಿಸ್ತಾನದವ್ರು ಏನು ಮಾಡೋಕ್ಕೆ ಸಾಧ್ಯ? ಏನು ಏನು ಕಿತ್ಕೊಳ್ಳೋಕ್ಕೂ ಆಗಲ್ಲ ಅವರು.
ಸಿಂಧೂರವನ್ನು ಕಾಪಾಡುವಂಥ ಕೆಲಸವನ್ನು ಆ ಸಿಂಧೂರದ ಹೆಸರಲ್ಲಿ ಮಾಡಿದ್ದಾರೆ.
ಅದು ತಾಕತ್ತಿರ್ಬೇಕು, ಆ ತಾಕತ್ತು ಅವ್ರಿಗಿಲ್ಲ, ಏಡಿಗಳವರಲ್ಲ.
ಟೆರರಿಸಮ್ ಅನ್ನೋದನ್ನ ಫುಲ್ ಬುಡದ ಸಮೇತ ಕಿತ್ತಾಕಬೇಕು ಅಂತಲೂ ನನ್ನ ಅಭಿಪ್ರಾಯ ಇದೆ.
ಆ್ಯಂಡ್ ಪಾಕಿಸ್ತಾನ್ ಜನರಲ್ ಓಡ್ಬಿಟ್ಟಿದ್ದಾನೆ, the general of the army ಓಡ್ಬಿಟ್ಟಿದ್ದಾನೆ.
ಸೂರ್ಯ ಹುಟ್ಟುವ ಮುನ್ನವೇ ಪಾಕಿಸ್ತಾನಕ್ಕೆ ಭಾರತ ಬಿಗ್ ಶಾಕ್ ನೀಡಿದೆ. ಪೆಹಲ್ಗಾಮ್ನಲ್ಲಿ ಹಿಂದೂಗಳ ನರಮೇಧ ಏನು ನಡೆದಿತ್ತು, ಇದಕ್ಕೆ ಪ್ರತೀಕಾರ ಯಾವಾಗ ಅಂತ ಇಡೀ ಭಾರತವೇ ಕೇಳ್ತಾ ಇತ್ತು. ಈಗ ಭಾರತೀಯ ಸೇನೆ ಜಂಟಿಯಾಗಿ ಕಾರ್ಯಾಚರಣೆಯನ್ನು ನಡೆಸಿ ನಿನ್ನೆ ತಡರಾತ್ರಿ Operation Sindoor ಹೆಸರಿನಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವಂಥ 9 ಉಗ್ರ ತಾಣಗಳ ಮೇಲೆ ದಾಳಿ ಮಾಡಿ ಸುಮಾರು 70ಕ್ಕೂ ಹೆಚ್ಚು ಉಗ್ರರನ್ನು ಹತ್ಯೆ ಮಾಡಿದೆ. ಈ ಒಂದು ಐತಿಹಾಸಿಕ ದಿನದ ಬಗ್ಗೆ ಜನ ಏನು ಹೇಳ್ತಾರೆ, ಅವರ ಅಭಿಪ್ರಾಯ ಏನು ತಿಳ್ಕೊಳ್ಳೋಣ ಬನ್ನಿ. ಸರ್, ಈಗ ಹಿಂದೂಗಳ ಹತ್ಯೆ ಆಗಿತ್ತು ಪೆಹಲ್ಗಾಮಲ್ಲಿ, ಈಗ ಒಂದು ಪ್ರತೀಕಾರದ ಮೊದಲನೇ ಹೆಜ್ಜೆ ಅಂತ ಹೇಳ್ಬೋದು. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ತುಂಬ ಒಳ್ಳೆ ಮೂವ್ ಇದೆ, ಎಕ್ಸಲೆಂಟ್ ಮೂವ್. ನಮಗಂತೂ ತುಂಬ ಖುಷಿಯಾಗಿದೆ. ಇದೇ ರೀತಿ ಇನ್ನೂ ದೊಡ್ಡದಾಗಿ ಮೂವ್ ಮಾಡಲಿ ಅಂತ ಕೇಳ್ಕೊಳ್ತೀವಿ. ಮತ್ತೆ ಈ ರೀತಿ ದಾಳಿ ಆಗಲೇಬಾರ್ದು, because ಅಮಾಯಕರ ಪ್ರಾಣ ಹೋಗಿದೆ. ಅವ್ರಿಗೆ ಧೈರ್ಯ ಅನ್ನೋದು ಇದ್ದಿದ್ರೆ ನಮ್ಮ ಇಂಡಿಯನ್ ಆರ್ಮಿ ಜೊತೆ ಬಂದು ಫೈಟ್ ಮಾಡ್ಬೋದಿತ್ತು. ಬಟ್ ಈ ಥರ ಏನಂತಾರೆ, ಕದ್ದು ಮುಚ್ಚಿ ಒಂಥರ ಗೂಢಾಚಾರಿ ನಾಯಿಗಳ ಥರ ಬಂದು ಅಮಾಯಕರ ಜನನ ಸಾಯಿಸಿದ್ದಾರೆ. ಇಂಡಿಯನ್ ಆರ್ಮಿ ಸಖತ್ತಾಗಿ ಉತ್ತರ ಕೊಟ್ಟಿದೆ. Hats off to them. And ಇದೊಂದು ಯಾರು ಹೆಸರಿಟ್ಟಿದ್ದಾರೆ ಗೊತ್ತಿಲ್ಲ, ಸಿಂಧೂರ್ ಅಂತ. ಆ ಥಾಟ್ ಬಂದಿರೋದಕ್ಕೆ ಮಾತ್ರ ಎಕ್ಸಲೆಂಟ್. ಈಗ ನಮ್ಮ ಹೆಣ್ಮಕ್ಳು ಅವತ್ತಿನ ದಿನ ಅವ್ರವ್ರ ಗಂಡಂದ್ರನ್ನ ಕಳ್ಕೊಂಡು ಅವ್ರು ಕುಂಕುಮ ಅಳಿಸ್ಕೊಳ್ಳೋ ರೀತಿ ಮಾಡಿದ್ರು. ಇದಕ್ಕೆ ಪ್ರತೀಕಾರಕ್ಕೆ ಒಳ್ಳೆ ಹೆಸರಿಟ್ಟಿದ್ದಾರೆ, ಎಕ್ಸಲೆಂಟ್ ನೇಮ್ ಸಿಂಧೂರ್ ಅಂತ ಇಟ್ಟಿದ್ದು ನಂಗಂತೂ ಭಾಳ ಖುಷಿ ಇದೆ. ಇದಕ್ಕಿನ್ನ 10 ಪಟ್ಟು ದಾಳಿ ಆಗಬೇಕು. ಮತ್ತೆ ಪಹಲ್ಗಾಮಲ್ಲಿ ಆಗೋದಾಗ್ತೀರಿ ಮತ್ತು ಮುಂಚೆ ಯಾವ ರೀತಿ ನಮಗೆ ದಾಳಿ ಆಯಿತು, ಮತ್ತೆ ಪ್ರತಿ ದಾಳಿ ಮಾಡ್ತೀವಿ ಸುಮ್ಮನೆ ಆಗ್ತೀವಿ, ಪ್ರತಿ ದಾಳಿ ಮಾಡ್ತೀವಿ ಸುಮ್ಮನೆ ಆಗ್ತೀವಿ, ಇನ್ನು 5 ವರ್ಷ ಆದಮೇಲೆ ಮತ್ತೆ ದಾಳಿ ಆಗುತ್ತೆ. ಸೊ ಇದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು ಅಂದರೆ ಇಂಡಿಯನ್ ಗೌರ್ಮೆಂಟು ಈ ಪಾಕಿಸ್ತಾನ ಹೇಗೆ ಟೆರರಿಸಮ್ನ ಬ್ಯಾಕಪ್ ಮಾಡ್ತಾ ಇದೆ ಅದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಅದಕ್ಕೋಸ್ಕರ ನಾವು ಯಾವಾಗಲೂ ಇಂಡಿಯನ್ಸ್ ಆಗಿ ನಮ್ಮ ಇಂಡಿಯನ್ ಆರ್ಮಿಗೆ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು. All Muslims are not terrorist, but all terrorist are Muslims. ಅವ್ರು ಹೇಳ್ತಾ ಇರೋದು ಅವ್ರು ಇಸ್ಲಾಮಿಕ್ ಧರ್ಮ ಇದು ಅಂತ. ಬಟ್ ನನ್ನ ಫ್ರೆಂಡ್ಸ್ ಕೆಲವರು ಇದ್ದಾರೆ Muslims, they are all good Muslims. But ಈ ಟೆರರಿಸ್ಟ್, ಈ ಮುಸ್ಲಿಮ್ಸ್ ಇದೆಲ್ಲ, ಈ ಮುಸ್ಲಿಮ್ಸ್ ಅಂತ್ಯ ಆಗಬೇಕು. ಈ ಥರ ಕೆಟ್ಟ ಮುಸ್ಲಿಮ್ಸಿಂದ ಒಳ್ಳೆ ಮುಸ್ಲಿಮ್ಸ್ಗೂ ಬ್ಯಾಡ್ ನೇಮ್ ಬರ್ತಾ ಇದೆ. ಸೊ ನಾವು ಹಿಂದೂಗಳಾಗಿ ನಮಗೇನಂದರೆ ಮೊನ್ನೆ ಆಗಿದ್ದ ದಾಳಿಯಲ್ಲಿ ಹಿಂದೂನ ಹಿಂದೂನ ಅಂತ ಕೇಳಿ ಕೇಳಿ ಕೊಂದಿರೋದು ಭಾಳ ಅಂದರೆ ಭಾಳ ನೋವು ತಂದಿದೆ. ಇದಕ್ಕೆ ಮೋದಿ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಏನಿದೆ ಸಖತ್ತಾಗಿ ಪ್ರತೀಕಾರ ತಗೊಳ್ತಾ ಇದೆ. Will always be supportive for this government.
Sir, ಈಗ ಪೆಹಲ್ಗಾಮಲ್ಲಿ ಹಿಂದೂಗಳ ಹತ್ಯೆ ಆಗಿತ್ತು. ಸೊ ನಿನ್ನೆ ಅದರ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ ನಡೆದಿದೆ, ಹೇಗೆ ಅನಿಸ್ತಾ ಇದೆ ಸರ್?
ತುಂಬ ಖುಷಿ ಆಗ್ತಿದೆ.
ಅವ್ರು ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆ ಆಗಿದೆ. ಸೊ ಅವ್ರಿಗೆ ಬರೀ ಒಂದೇ ಒಂದು ಗ್ರೂಪ್ ಮೇಲೆ ಅಟ್ಯಾಕ್ ಮಾಡದೆ ಇಡೀ ಟೆರರಿಸ್ಟ್ನ ಒಂದು ಏನು ಜಾಲ ಇದೆಯೋ ಅಥವಾ ಟೆರರಿಸಮ್ ಅನ್ನೋ ಒಂದು ಏನು ಅವರು ಹುಟ್ಕೊಂಡಿದಾರೋ ಅವ್ರ ಮೇಲೆ ಒಂದು ಅಟ್ಯಾಕ್ ಮಾಡಿರೋದು ಒಂದು ಖುಷಿ ವಿಷಯ ಇದು. ಸೊ ಅವ್ರಿಗೆಲ್ಲ ಒಂದು ಪಾಠ ಕಲಿಬೇಕಿರೋ, ಅವ್ರಿಗೆ ಗೊತ್ತಾಗಬೇಕು, ಸುಮ್ಮನೆ ಒಂದು ಸತಿ ಅಟ್ಯಾಕ್ ಮಾಡಿದ್ರೆ ನಾವು ಸುಮ್ಮನಿರಲ್ಲ ಅಂತ ಅವ್ರಿಗೆ ಗೊತ್ತಾಗಬೇಕು. ಇನ್ಮೇಲೆ ಅವರು ಇಂಡಿಯಾ ಮೇಲೆ ಅಥವಾ ನಮ್ಮ ಮೇಲೆ ಧ್ವನಿ ಏರ್ಸೋದಾಗಲಿ ಅಥವಾ ಈ ಥರ ಅಟ್ಯಾಕ್ ಮಾಡೋದಾಗಲಿ ಯೋಚನೆ ಮಾಡಬೇಕು, ಕಾಲಿಡೋದಕ್ಕೂ ಯೋಚನೆ ಮಾಡಬೇಕು. ಸೊ ಆ ಥರದ್ದೊಂದು ಕೆಲಸ ನೆನ್ನೆ ರಾತ್ರಿ ನಮ್ಮ ಸೈನ್ಯ ಮಾಡಿದೆ ಅಂದರೆ ಖುಷಿ ವಿಷಯನೇ, ಹೆಮ್ಮೆ ಆಗುತ್ತೆ.
ಸರ್, ಈಗ ಈ ಒಂದು ಕಾರ್ಯಾಚರಣೆಗೆ Operation Sindoor ಅಂತ ವಿಶಿಷ್ಟ ಹೆಸರಿಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದೊಂದು ಸ್ಟೇಟ್ಮೆಂಟ್ ಅಲ್ವಾ. ಇವತ್ತು ನಾವು ಬೆಳಗ್ಗೆ ಅವರು ಬ್ರೀಫಿಂಗ್ ಮಾಡಬೇಕಾದ್ರೂ ನೋಡಿದ್ವಿ, ಇಬ್ಬರು ವಿಮೆನ್ ಆಫೀಸರ್ಸ್ನ ಇಟ್ಕೊಂಡು ಅವ್ರು ಬ್ರೀಫಿಂಗ್ ಮಾಡಿದ್ರು. ಸೊ ಅದೊಂದು ಸ್ಟೇಟ್ಮೆಂಟು. ಇದು ಬರೀ ಟೆರರಿಸಮ್ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೂ ಸ್ಟೇಟ್ಮೆಂಟ್. ಏನು ಅಂದರೆ ಇಂಡಿಯಾ ಮೇಲೆ ಅಥವಾ ನಮ್ಮ ಭಾರತೀಯ ಸಂಸ್ಕೃತಿ ಮೇಲೆ ಏನಾದರೂ ಅವರು ಹಲ್ಲೆ ಮಾಡೋಕ್ಕೆ ಬಂದರೆ ಅಥವಾ ನಮ್ಮ ಭಾರತೀಯ ಸಂಸ್ಕೃತಿ ಮೇಲೆ ಏನಾದ್ರು ಧ್ವನಿ ಏರ್ಸೋಕ್ಕೆ ಬಂದರೆ ನಾವೇನು ಮಾಡ್ಬೋದು ಅಂತ ಅವ್ರು ತೋರಿಸಿದ್ದಾರೆ. ಸೊ ಅದೊಂದು ಸ್ಟೇಟ್ಮೆಂಟು. ಆ್ಯಂಡ್ ಸಿಂಧೂರ ಅಂತ ಒಂದು ಸ್ಟ್ರಾಂಗ್ ನೇಮ್ ಇಟ್ಟಿರೋದು ನಮ್ಮೆಲ್ಲರೂ ಹೆಮ್ಮೆ ವಿಷಯ ಅನಿಸುತ್ತೆ.
ಸರ್, ಇಷ್ಟೇ ಸಾಕಾಗುತ್ತಾ ಪಾಕಿಸ್ತಾನಕ್ಕೆ ಪಾಠ ಕಲ್ಸೋಕ್ಕೆ? ಇನ್ನೂ ಸರ್ಜಿಕಲ್ ಸ್ಟ್ರೈಕ್ಸ್ ಅವಶ್ಯಕತೆ ಇದೆಯಾ ಅನ್ಸುತ್ತಾ?
ಪಾಕಿಸ್ತಾನದವ್ರು ಏನು ಮಾಡೋಕ್ಕೆ ಸಾಧ್ಯ? ಏನು ಕಿತ್ಕೊಳ್ಳೋಕ್ಕೂ ಆಗಲ್ಲ ಅವರು. ಅವರಾಗಲೇ ಅವರಿರೋ ಮ್ಯಾನೇಜ್ಮೆಂಟ್ ಆಗಲಿ ಅಥವಾ ಹೈಯರ್ ಅಫಿಷಿಯಲ್ಸ್ ಆಗಲಿ ಎಲ್ಲ ಓಡೋಗಿದ್ದಾರೆ. ಸೊ ಅವ್ರು ಏನು ಮಾಡಿದ್ರು ಒಂದು 2 ದಿನವೂ ಅವರು ಉಳ್ಕೊಳ್ಳಲ್ಲ. ಸೊ ಅವ್ರು ಕುಡಿಯೋಕ್ಕೆ ನೀರು, ಅನ್ನ ನೀರು ಗತಿ ಇಲ್ಲದೆ ಇರೋ ದೇಶ ಅದು. ಸೊ ಅದು ಏನೂ ಮಾಡೋಕ್ಕಾಗಲ್ಲ ಅವರು. ಏನೇ ಮಾಡಿದ್ರು ನಾವು ರೆಡಿ ಇದ್ದೀವಿ ಅಂತಲೂ ಹೇಳಿದ್ದಾರೆ. ಸೊ ಅದೇನೇ ಆಗಲಿ ಫೇಸ್ ಮಾಡ್ತಾರೆ, ಫೇಸ್ ಮಾಡೋಣ, ಅದಕ್ಕೇನು.
ಸರ್, ಮೋದಿಯವರು ಹುಡುಕಿ ಹುಡುಕಿ ಹೊಡಿತೀವಿ ಅಂತ ಹೇಳಿದರು. ಸೊ ಈಗ ಅದು ಮೊದಲನೇ ಹೆಜ್ಜೆ ಇಟ್ಟಿದ್ದಾರೆ. ಮೋದಿ ಗೌರ್ಮೆಂಟ್ ಬಗ್ಗೆ ಹೇಗೆ ಅನಿಸ್ತಾ ಇದೆ ಸರ್ ಈಗ?
ಅದೇ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಹಿಂದೆ ಆಗಿರೋ ಟೆರರ್ ಅಟ್ಯಾಕ್ಸಲ್ಲಿ ನಾವು ಇಷ್ಟೊಂದು ಸ್ಟ್ರಾಂಗಾಗಿ ತೊಗೊಂಡಿರಲಿಲ್ಲ. ಸೊ ಈ ಗೌರ್ಮೆಂಟ್ ಬಂದಮೇಲೆ ಇಷ್ಟೊಂದು ಸ್ಟ್ರಾಂಗಾಗಿ ಪ್ರತಿಯೊಂದು ಅಟ್ಯಾಕ್ಗೂ ನಾವು ಉತ್ತರ ಕೊಟ್ಟಿದ್ದೀವಿ ಅಂದರೆ ನಾವು ವರ್ಲ್ಡ್ ವೈಡಲ್ಲಿ ನಮ್ಮ ಇದೊಂದು ಸ್ಟೇಟ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ಇಂಡಿಯಾ ಏನು ಮಾಡುತ್ತೆ, ಇಂಡಿಯಾಯಿಂದ ಏನು ಕೇಪಬಲ್ ಇದೆ ಅಂತ ಈ ಒಂದು ಅಟ್ಯಾಕಿಂದ ಎಲ್ರಿಗೂ ಗೊತ್ತಾಗತ್ತೆ.
ಇದು ಇತಿಹಾಸದಲ್ಲಿ ನರೇಂದ್ರ ಮೋದಿ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಆಗುವಂಥ ಒಂದು ದೊಡ್ಡ ಮಟ್ಟದ ಸಾಧನೆ ಅಂತ ಹೇಳಿದರೆ ತಪ್ಪಾಗಲಾರದು. ನಿಜವಾಗ್ಲೂ ವೀರ ಸೈನಿಕರಿಗೆ ನಾವು ಸೆಲ್ಯೂಟ್ ಹೊಡೆಯಲೇಬೇಕು. ಯಾವ ಪೆಹಲ್ಗಾಮಲ್ಲಿ 26 ಜನರ ಹತ್ಯೆಯನ್ನು ಮಾಡಿದ್ದ, ಅದು ಕೂಡ ಹಿಂದೂಗಳನ್ನಂಥ ಮಾತುಗಳನ್ನು ಹೇಳಿಕೊಂಡು ಒಂದು ರೀತಿಯಲ್ಲಿ ಧಾರ್ಮಿಕ ಹತ್ಯೆಯನ್ನು ಮಾಡುವಂಥ ಕೆಲಸ ಕಾರ್ಯಗಳು ಮಾಡಿರ್ತಕ್ಕಂಥ ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ನಿಜವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಎಲ್ಲಿ ಉಗ್ರರ ಅಡಗುದಾನಗಳಿತ್ತ ಆ ಅಡಗುದಾನಗಳಿಗೆ ನೇರವಾಗಿ ನುಗ್ಗಿ, ಅದು ಕೂಡ ಬಾರ್ಡರ್ನಿಂದ ಸುಮಾರು 100 ಕಿಲೋಮೀಟರ್ ದೂರದಲ್ಲಿರುವಂಥ ಏನು ಉಗ್ರಗಾಮಿಗಳ ವ್ಯವಸ್ಥೆ ಇದೆ, ಅದನ್ನು ಧ್ವಂಸ ಮಾಡುವಂಥ ಕೆಲಸವನ್ನು ಈ ಸೇನೆ ಮಾಡಿದೆ. ಅದಕ್ಕೋಸ್ಕರ ಸೇನೆಗೆ ವಿಶೇಷವಾದ ಅಭಿನಂದನೆ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಒಬ್ಬ ನಾಗರಿಕರಾಗಿ ಇವತ್ತು ಸಮಾಜದಲ್ಲಿ ಈ ರೀತಿ ವ್ಯವಸ್ಥೆಗಳಿರುವಾಗ ಒಗ್ಗಟ್ಟಾಗಿ ಒಂದಾಗಿ ನಾನೊಬ್ಬ ಭಾರತೀಯ ಅನ್ನುವಂಥ ಕಲ್ಪನೆಯನ್ನು ಇಟ್ಟುಕೊಂಡು ನಾವು ಮುನ್ನುಗ್ಗಬೇಕು ಮತ್ತು ನಮ್ಮ ನಮ್ಮ ಒಂದು ನೆಲೆಗಳಲ್ಲಿ ನಾವು ಒಂದು ಶಕ್ತಿಯುತವಾಗಿ ಬೆಳಗಬೇಕಾದ್ರೆ ಸೈನಿಕರಿಗೆ ಶಕ್ತಿ ತುಂಬುವ ಕೆಲಸವನ್ನು ಮಾಡಬೇಕನ್ನೋ ಅನಿವಾರ್ಯತೆ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಸರ್, ಈಗ ಪೆಹಲ್ಗಾಮಲ್ಲಿ ಈ ದಾಳಿ ಆದಾಗ ಸೊ ಪ್ರಮುಖವಾಗಿ ಗಂಡು ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಸಾಯಿಸಿದ್ದಾರೆ. ಸೊ ಈ ಒಂದು ಕಾರಣಕ್ಕೆ Operation Sindoor ಅನ್ನುವಂಥ ಹೆಸರನ್ನ ಇಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ, ಆ ವಿಶಿಷ್ಟ ಹೆಸರು ಬಗ್ಗೆ ಏನು ಹೇಳ್ತೀರಾ ಸರ್?
100ಕ್ಕೆ 100 ಚೆನ್ನಾಗಿರುವಂಥ ಹೆಸರಿಟ್ಟಿದ್ದಾರೆ. ಯಾವ ಸಿಂಧೂರವನ್ನು ಕಲ್ಕೊಳ್ಳುವಂಥ ವ್ಯವಸ್ಥೆಯನ್ನು ಈ ಸಮಾಜದಲ್ಲಿ ಆಗಿತ್ತ, ಅದಕ್ಕೆ ಪ್ರತ್ಯುತ್ತರವಾಗಿ ಅದೇ ತಾಯಂದಿರ ಒಂದು ಸಿಂಧೂರಕ್ಕೆ ಗೌರವ ಕೊಡಬೇಕು ಅನ್ನೋಂಥ ರೀತಿಯಲ್ಲಿ ಅದು ಕೂಡ 14ನೇ ದಿನ ಒಂದು ತಿಥಿ ಕಾರ್ಯಗಳ ಮುಗಿದ ತಕ್ಷಣ ಈ ರೀತಿಯ ದಾಳಿ ಆಗುವಂಥದ್ದು ಅತ್ಯಂತ ಒಳ್ಳೆಯ ವಿಚಾರ. ಇದು ದೇಶಕ್ಕೆ ಮತ್ತು ಯಾರೆಲ್ಲ ಇದರ ಬಗ್ಗೆ ಅಪಸ್ವರ ಹೇಳ್ತಾರೆ, ಇವತ್ತು ಹೇಳಬಹುದು ಅವರು ನಾವು ಸೇನೆ ಜೊತೆ ಇದೆ ಮತ್ತು ಸೇನೆ ಒಳ್ಳೆ ಕೆಲಸ ಮಾಡಿದೆ, ಇನ್ನೊಂದು 5 ದಿವಸ 10 ದಿವಸ ಆಗ ಬೇರೊಂದು ಅಪಸ್ವರಗಳು ಎತ್ತಾರೆ, ಅವರಿಗೂ ಕೂಡ ಪ್ರತ್ಯುತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಎಲ್ಲಿಯ ಉತ್ತರ ಪ್ರದೇಶದ ಕಾಂಗ್ರೆಸ್ನ ಅಧ್ಯಕ್ಷ ಹೇಳ್ತಾನೆ, ನಿಂಬೆ ಮತ್ತು ಮೆಣಸಿನಕಾಯಿ ಇಟ್ಕೊಂಡು ಅವನಿಗೆ ತಕ್ಕ ಉತ್ತರವನ್ನು ಸೇನೆ ಕೊಟ್ಟಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಯಾಕೆ ನಾನು ಈ ಮಾತನ್ನು ಉಲ್ಲೇಖ ಮಾಡ್ತೇನೆ ಅಂದರೆ, ಸಮಾಜಘಾತಕ ಶಕ್ತಿಗಳು ಇವತ್ತು ಸಮಾಜದ ಒಳಗಡೆ ಇದೆ, ಅದನ್ನು ಮುಗಿಸುವಂಥ ಕೆಲಸ ಕಾರ್ಯಗಳಾಗಬೇಕು. ಆ ನಂತರ ದಿನಗಳಲ್ಲಿ ಪಾಕನ್ನು ಉಡಾಯಿಸುವಂಥ ವ್ಯವಸ್ಥೆಗಳಾಗಬೇಕು. ನಮ್ಮ ಆಲೋಚನೆಗಳಲ್ಲಿ ಒಂದು ಉಗ್ರಗಾಮಿಗಳ ವಿರುದ್ಧ ಮಾತ್ರ, ಯಾವುದೋ ನಾಗರಿಕ ವ್ಯವಸ್ಥೆ ಅಡಿಯಲ್ಲಿರ್ತಕ್ಕಂಥವರನ್ನು ಅಥವಾ ಅವರನ್ನು ಸದೆಬಡಿಯುವಂಥದ್ದಲ್ಲ. ಆದರೆ ಉಗ್ರಗಾಮಿಗಳನ್ನ ನೇರವಾಗಿ ಸದೆಬಡಿಯುವಂಥ ಕೆಲಸ ಮಾಡಿದೆ. ಸಿಂಧೂರವನ್ನು ಕಾಪಾಡುವಂಥ ಕೆಲಸವನ್ನು ಆ ಸಿಂಧೂರದ ಹೆಸರಲ್ಲಿ ಮಾಡಿದ್ದಾರೆ. ಮತ್ತು ಇವತ್ತು ಪತ್ರಿಕಾಗೋಷ್ಠಿ ಮಾಡುವಂಥ ಸಂದರ್ಭದಲ್ಲಿ ನೀವು ಉಲ್ಲೇಖ ನೋಡಿರ್ಬೋದು, ಇಬ್ಬರು ತಾಯಂದಿರನ್ನು ಇಟ್ಟುಕೊಂಡು ಪತ್ರಿಕಾಗೋಷ್ಠಿ ಮಾಡಿದರು. ನಮಗೆ ಹೆಮ್ಮೆ ಅನಿಸ್ತದೆ, ನಮ್ಮ ಊರಿನ ತಾಯಿ ಕೂಡ ಬಲಿಷ್ಠ ಆಗಿದ್ದಾಳೆ ಮತ್ತು ಸಮಾಜಕ್ಕೋಸ್ಕರ ದುಡಿತಾರೆ ಮತ್ತು ಸಮಾಜದ ಜೊತೆ ನಿಲ್ತಾಳೆ ಅನ್ನೋಂಥ ಮಾತನ್ನು ಇವತ್ತು ಸೇನೆ ಮಾಡಿದೆ. ಆ ಸೇನೆಯ ಮುಖಾಂತರ ಉತ್ತರವನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಭಾರತ ಸರ್ಕಾರವನ್ನು ಅಭಿನಂದಿಸ್ತೇವೆ.
ಈಗ ನಮಗೇನು ಒಂದು 20 ಜನಕ್ಕೆ ಹೆಚ್ಚು ಜನಕ್ಕೆ ಹಿಂದೂಗಳಿಗೆ ಇವರು ಏನು ಹತ್ಯೆ ಮಾಡಿದ್ದಾರೆ ಪಾಪಿಗಳು ಪಾಕಿಸ್ತಾನದವರು. ಅದಕ್ಕೆ ಈಗ ಸಿಂಧೂರ ನಮ್ಮ ದೇಶದ ಒಂದು ಹಣೆಯ ತಿಲಕ ನಮ್ಮದು ಹಿಂದೂಗಳಿಗೆ, ಹಿಂದೂ ಧರ್ಮದಲ್ಲಿ ಪ್ರತ್ಯೇಕವಾಗಿ ಪರೋಕ್ಷವಾಗಿ ಹೇಳ್ಬೇಕಾದ್ರೆ. ಸೊ ಈಗ ಇವರು ಹಿಂದೂ ಧರ್ಮದ ಒಂದು ಹೆಣ್ಮಕ್ಳನ್ನ ಏನು ಅಳಿಸಿದ್ದಾರೆ ಸಿಂಧೂರವನ್ನು, ಸೊ ಅದೇ ಹೆಸರನ್ನ ಇಟ್ಕೊಂಡು ಈಗ ಒಂದು ಆಪರೇಷನ್ ಮಾಡಿದ್ದಾರೆ. ಇನ್ನು ಸಾವಿರಾರು ಜನ, ಲಕ್ಷಾಂತರ ಜನ ಸಾಯಬೇಕು ಯಾರು ಪಾಪಿಗಳ ಪಾಕಿಸ್ತಾನದಲ್ಲಿ. ಈ ಒಂದು ಭೂಪಟದಲ್ಲಿ ಪಾಕಿಸ್ತಾನ ಹೆಸರೇ ಇರಬಾರ್ದು ಅಂತ ನಾವು ಇಚ್ಛೆ ಪಡ್ತೀವಿ ರೀತಿ. ಅದು ಬಿಟ್ಟು ಇವರು 10 ಜನ ಸಾಯಿಸಿದ್ರೆ 10 ಜನ ಸಾಯಿಸಿದ್ರೆ ಮತ್ತೆ ಅವ್ರು ಎದ್ದು ಬರ್ತಾರೆ 3 ವರ್ಷ ಮೇಲೆ. ತಿರ್ಗಿ ನಡೀತಾ ನಡೀತದೆ ಮುಂದಕ್ಕೆ, ಇದು ಮುಗಿದ ಕತೆ. ನಾವು ಹಿಂದೂಗಳು ಹೇಗಂದರೆ ಪ್ರೀತಿ ಆಗಲಿ ದ್ವೇಷ ಆಗಲಿ ಎದೆಗೆ ಎದೆ ಕೊಟ್ಟು ಓಡಾಟ ಮಾಡ್ತೀವಿ ಹಿಂದೂಗಳು. ಇವರುಗಳು ಆಗಲ್ಲ, ಇದು ಇವಾಗಿಂದ ಅಲ್ಲ, ನೂರಾರು ವರ್ಷಗಳಿಂದ 500 ವರ್ಷಗಳ ಹಿಂದೆ ಇದು ಯಾವತ್ತೂ ಬೆನ್ನಿಂದ ನಿಂತು ಚಾಕು ಹಾಕಿದವರು ಇವರೆಲ್ಲ. ಅದೇ ಒಂದು ಜಾತಿ ಧರ್ಮದಲ್ಲಿ ಹುಟ್ಟಿದವರು ಅವರಲ್ಲ, ನಾವು ಹಿಂದೂಗಳಾಗಲ್ಲ, ಏನೇ ಬನ್ನಿ ಎದುರು ಎದುರು ನಿಂತು ಹೋರಾಟ ಮಾಡ್ತೀವಿ ಅಂತೀವಿ. ಅದು ತಾಕತ್ತಿರ್ಬೇಕು, ಆ ತಾಕತ್ತು ಅವ್ರಿಗಿಲ್ಲ, ಏಡಿಗಳವರಲ್ಲ.
ಇಲ್ಲ, ನಮ್ಮ ಇವರು ಕೇಂದ್ರ ಗೃಹ ಮಂತ್ರಿಗಳು ಹೇಳಿದರು ಹುಡುಕಿ ಹುಡುಕಿ ಹೊಡಿತೀವಿ ಅಂತ. ಇದು ಕರೆಕ್ಟಾಗಿ ಹೊಡೆದಿದ್ದಾರೆ, ಕರೆಕ್ಟಾಗಿ ಮಾಡಿದ್ದಾರೆ. ಇದು ಸಾಲದು, ಇನ್ನೂ ಮಾಡಬೇಕು ಅವ್ರಿಗೆ, ಇನ್ನೂ ಅವರು ಅಡಗಿಸ್ಬೇಕು, ಇನ್ನೂ ಅವ್ರನ್ನ ಇನ್ನೂ ಮಾಡಬೇಕು. ಇವಾಗ ಎಲ್ಲೆಲ್ಲಿ ನಮ್ಮ ದೇಶದ ಬಗ್ಗೆ ಉಗ್ರವಾದ ನಡೀತಾ ಇದೆ, ಉಗ್ರನ್ನೆಲ್ಲ ಕೊಲ್ಲಬೇಕು, ಎಲ್ಲ ಉಗ್ರನ್ನ ತೆಗಿಬೇಕು.
ಇನ್ನೂ ಮಾಡಬೇಕು ಅಂತ ನನಗನ್ಸುತ್ತೆ. ಬಟ್ ಹಾಗಂತ ವಾರ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತಲೂ ಗೊತ್ತಿಲ್ಲ. ಇದಕ್ಕೆ Operation Sindoor ಅಂತ ಹೆಸರಿಟ್ಟಿದ್ದು ಒಂದು ಖುಷಿ ವಿಷಯ. Because ಪೆಹಲ್ಗಾಮಲ್ಲಿ ಹೆಣ್ಮಕ್ಳನ್ನ ಮಾತ್ರ ಬಿಟ್ಟು ಅವ್ರ ಗಂಡಂದ್ರನ್ನ ಸಾಯಿಸಿ ಅವ್ರ ಸಿಂಧೂರ ಕಿತ್ಕೊಂಡಿರೋದಕ್ಕೆ ಅದಕ್ಕೆ Operation Sindoor ಅಂತ ಹೆಸರಿಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಇದು ಒಳ್ಳೆ ವಿಷಯನೇ. ಆ್ಯಂಡ್ ಟೆರರಿಸಮ್ ಅನ್ನೋದನ್ನ ಫುಲ್ ಬುಡದ ಸಮೇತ ಕಿತ್ತಾಕಬೇಕು ಅಂತಲೂ ನನ್ನ ಅಭಿಪ್ರಾಯ ಇದೆ. I hope ಅವ್ರಿಗೆ ಅರ್ಥ ಆಗಿರುತ್ತೆ and they'll stop all the attacks on India ಅಂತ ಅನ್ಕೋತೀನಿ.
ಸೊ ಬಿಫೋರ್ ಇರೋ ಗೌರ್ಮೆಂಟ್ಗೂ ಈಗ ಮೋದಿ ತೆಗೆದುಕೊಳ್ತಾ ಇರೋ ನಿರ್ಧಾರಗಳಿಗೆ ಸೊ ನೆಕ್ಸ್ಟ್ ಟೆರರಿಸಮ್ನ ಮಟ್ಟ ಹಾಕ್ಬೋದಾ ಮೇಡಮ್? ಮೋದಿ ಗೌರ್ಮೆಂಟು ಇಂಡಿಯಾನ ಟಚ್ ಮಾಡೋಕ್ಕೆ ಆಗಲ್ಲ ಉಗ್ರರು ಅಂತ.
ಆ ಥರ ಮಾಡಬೇಕು ಅಂತ ಅನಿಸುತ್ತೆ. Because ಇಂಡಿಯಾನ ತುಂಬ ಈಸಿ ಕಂಟ್ರಿ, ನಾವು ಅಟ್ಯಾಕ್ ಮಾಡಿಬಿಡ್ಬೋದು ಅಂತ ಅಂದ್ಕೊಂಡಿರೋರಿಗೆ ಒಂದು ಲೆಸನ್ ಅಂತ ತೋರಿಸ್ಕೊಟ್ಟಿದ್ದಾರೆ. ಹೋಪ್ಫುಲಿ ಟೆರರಿಸಮ್ಗೆ ಒಂದು ಫುಲ್ ಸ್ಟಾಪ್ ಇಡ್ತಾರೆ ಆ್ಯಂಡ್ ಇಂಡಿಯಾಗೆ ಎಲ್ಲ ಬೇರೆ ಕಂಟ್ರೀಸು ಸಪೋರ್ಟ್ ಮಾಡಬೇಕು ಅಂತ ಅನಿಸುತ್ತೆ. ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಹೋಪ್ಫುಲಿ ಮಾಡ್ತಾರೆ. Because ಇವಾಗ ಇಂಡಿಯಾ ಮೇಲೆ ಅಟ್ಯಾಕ್ ಮಾಡಿರೋರು ನೆಕ್ಸ್ಟು ಬೇರೆ ಕಂಟ್ರೀಸ್ ಮೇಲೂ ಅಟ್ಯಾಕ್ ಮಾಡ್ತಾರೆ, ಸುಮ್ಮನೆ ಕೂರಲ್ಲ. ಆ್ಯಂಡ್ ಟೆರರಿಸಮ್ ಗ್ರೋತ್ ಆದರೆ ಯಾರೂ ಖುಷಿಯಾಗಿರೋಕ್ಕಾಗಲ್ಲ. Not only India, other ಕಂಟ್ರೀಸ್ಗೂ affect ಆಗೇ ಆಗುತ್ತೆ. I hope it stops here. ನಿಂತರೆ ಒಳ್ಳೆಯದು.
ಸರ್, ತುಂಬ ಖುಷಿ ಆಗ್ತಿದೆ. ನಿನ್ನೆ 2 ಗಂಟೆಗೆ ಬೆಳಗ್ಗೆ 5 ಗಂಟೆ ಮುನ್ನಾನೇ ಪಾಕಿಸ್ತಾನಲ್ಲಿ ಸೂರ್ಯೋದಯ ಹೆಂಗಾಗಿದೆ ಅಂತ ತೋರಿಸಿದ್ದಾರೆ. ಸಖತ್ ಖುಷಿ ಆಗ್ತಿದೆ ಸರ್. ಮನೆಗೆ ನುಗ್ಗೊಡಿತೀರಿ ಅನ್ನೋದು ಒಂದು ಉದಾಹರಣೆ ಇದು. ಇದು ಆವಾಗ್ಲಿಂದ ಆಗ್ತಾನೆ ಬಂದಿದೆ. ಒಂದು 5 ಇಯರ್ಸು ಸುಮ್ಮನೆ ಒಂದು ಪೀಸ್ ಆಗಿರುತ್ತೆ, ಆಮೇಲೆ ಇನ್ನೊಬ್ರು ಅಟ್ಯಾಕ್ ಮಾಡ್ತಾರೆ. ಸೊ ಅವಾಗ ಮುಂಬೈ ಅಟ್ಯಾಕ್ ಆಯಿತು. ಇದು ಸೊ ಇದಕ್ಕೊಂದು ಎಂಡ್ ಇರಬೇಕು ಸರ್. ಮಾಡ್ತಾ ಇದ್ದಾರೆ ಸರ್. ಹುಡುಕಿ ಹುಡುಕಿ ಅದ ಮನೆಗೆ ನುಗ್ಗಿ ಬೀಗ ಹೊಡೆದು ಹೊಡಿತೀರಿ.
ತುಂಬ ಸಂತೋಷ ಆಗಿದೆ. ಈ ನಿರ್ಧಾರ ತುಂಬ ನಿಧಾನ ಆಗಿದೆ. ಆ್ಯಕ್ಚುಲಿ ಇದು 2019ರಲ್ಲಿ ಆಯ್ತಲ್ಲ, ಆವಾಗಲೇ ಮಾಡಬೇಕಾದ ಕೆಲಸ ಆವಾಗ ಮಾಡಿಲ್ಲ, ಈಗ ನಿಧಾನ ಕೆಲಸ ಆಗಿದೆ, ಇನ್ನೂ ಜೋರಾಗಿ ಆಗಬೇಕು. ಈಗ ನಮಗೇನು ಒಂದು 20 ಜನಕ್ಕೆ ಹೆಚ್ಚು ಜನಕ್ಕೆ ಹಿಂದೂಗಳಿಗೆ ಇವರು ಏನು ಹತ್ಯೆ ಮಾಡಿದ್ದಾರೆ ಪಾಪಿಗಳು ಪಾಕಿಸ್ತಾನದವರು. ಅದಕ್ಕೆ ಈಗ ಸಿಂಧೂರ ನಮ್ಮ ದೇಶದ ಒಂದು ಹಣೆಯ ತಿಲಕ ನಮ್ಮದು ಹಿಂದೂಗಳಿಗೆ, ಹಿಂದೂ ಧರ್ಮದಲ್ಲಿ ಪ್ರತ್ಯೇಕವಾಗಿ ಪರೋಕ್ಷವಾಗಿ ಹೇಳ್ಬೇಕಾದ್ರೆ. ಸೊ ಈಗ ಇವರು ಹಿಂದೂ ಧರ್ಮದ ಒಂದು ಹೆಣ್ಮಕ್ಳನ್ನ ಏನು ಅಳಿಸಿದ್ದಾರೆ ಸಿಂಧೂರವನ್ನು, ಸೊ ಅದೇ ಹೆಸರನ್ನ ಇಟ್ಕೊಂಡು ಈಗ ಒಂದು ಆಪರೇಷನ್ ಮಾಡಿದ್ದಾರೆ. ಇನ್ನು ಸಾವಿರಾರು ಜನ, ಲಕ್ಷಾಂತರ ಜನ ಸಾಯಬೇಕು. ಯಾರು ಪಾಪಿಗಳ ಪಾಕಿಸ್ತಾನದಲ್ಲಿ ಈ ಒಂದು ಭೂಪಟದಲ್ಲಿ ಪಾಕಿಸ್ತಾನ ಹೆಸರೇ ಇರಬಾರ್ದು ಅಂತ ನಾವು ಇಚ್ಛೆ ಪಡ್ತೀವಿ. ರೀತಿ ಅದು ಬಿಟ್ಟು ಇವರು 10 ಜನ ಸಾಯಿಸಿದ್ರೆ 10 ಜನ ಸಾಯಿಸಿದ್ರೆ ಮತ್ತೆ ಅವ್ರು ಎದ್ದು ಬರ್ತಾರೆ 3 ವರ್ಷ ಮೇಲೆ. ತಿರ್ಗಿ ಇದು ನಡೀತಾ ಇರ್ತದೆ ಮುಂದಕ್ಕೆ, ಇದು ಮುಗಿದ ಕತೆ. ನಾವು ಹಿಂದೂಗಳು ಹೇಗಂದರೆ ಪ್ರೀತಿ ಆಗಲಿ ದ್ವೇಷ ಆಗಲಿ ಎದೆಗೆ ಎದೆ ಕೊಟ್ಟು ಓಡಾಟ ಮಾಡ್ತೀವಿ ಹಿಂದೂಗಳು. ಇವರುಗಳು ಆಗಲ್ಲ. ಇದು ಇವಾಗಿಂದ ಅಲ್ಲ, ನೂರಾರು ವರ್ಷಗಳಿಂದ 500 ವರ್ಷಗಳ ಹಿಂದೆ ಇದು ಯಾವತ್ತೂ ಬೆನ್ನಿಂದ ನಿಂತು ಚಾಕು ಹಾಕಿದವರು ಇವರಲ್ಲ, ಅದೇ ಒಂದು ಜಾತಿ ಧರ್ಮದಲ್ಲಿ ಹುಟ್ಟಿದವರು ಇವರಲ್ಲ. ನಾವು ಹಿಂದೂಗಳಾಗಲ್ಲ, ಏನೇ ಬನ್ನಿ ಎದುರುಗಡೆ ಎದುರುಗಡೆ ನಿಂತು ಹೋರಾಟ ಮಾಡ್ತೀವಿ ಅಂತೀವಿ. ಅದು ತಾಕತ್ತಿರ್ಬೇಕು, ಆ ತಾಕತ್ತು ಅವ್ರಿಗಿಲ್ಲ, ಏಡಿಗಳವರಲ್ಲ.
ಸರ್, ಈಗ ಪೆಹಲ್ಗಾಮಲ್ಲಿ ದಾಳಿ ಆಗಿತ್ತು ಏಪ್ರಿಲ್ 22ನೇ ತಾರೀಕು. ಈ ನಿನ್ನೆ ತಡರಾತ್ರಿ Operation Sindoor ಹೆಸರಿನಲ್ಲಿ ನಮ್ಮ ಭಾರತೀಯ ಸೇನೆ ದಾಳಿ ಮಾಡಿದೆ. ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನಿಜ, ಅದು ನಮಗೆ ಖುಷಿಯಾದ ವಿಷಯ. ಅವರು ಇಲ್ಲಿ ಪಾಕಿಸ್ತಾನಕ್ಕೆ ಅವರನ್ನು ಅಷ್ಟು ಸಾಲದು, ಪಾಕಿಸ್ತಾನ ಫುಲ್ ನಾಶ ಮಾಡಬೇಕು.
ನಾಶ ಮಾಡಬೇಕು.
ಹಾಗೆ ನಮಗೆ ಮಾತ್ರ ಈಗ ಗೊತ್ತಾಗ್ತದಲ್ಲ, ಅಷ್ಟು ತಾಯಂದಿರ ಕಣ್ಣೀರು ಈಗ ಶಾಪ ಅವರಿಗೆ ಮುಟ್ತಾ ಇದೆ ಮಾತ್ರ. ಒಂದು ಪಾಕಿಸ್ತಾನ ಪೋಸ್ಟರ್ ಹಾಕಿದ್ರು ಧ್ವಜದ್ದು, ಅದನ್ನು ಎಬ್ಬಿಸಿದ್ದಾರೆ ಮುಸ್ಲಿಂ.
ಎಬ್ಬಿಸಿದ್ದಾರೆ ರೋಡ್ ಸೈಡ್ ಇದರಲ್ಲಿ.
ಅದರದಲ್ಲಿ ಗೊತ್ತಾಗೋದಿಲ್ಲ ಅವರ ಬುದ್ಧಿ ಏನಂತ. ಹೊರಗೆ ಯಾರು ವೈರಿಲ್ಲ, ನಮ್ಮ ದೇಶದಲ್ಲಿ ನಮಗೆ ವೈರಿದ್ದಾರೆ, ಗೊತ್ತಾಗೋದಿಲ್ಲ ಅಂತ ಅಷ್ಟೇ.
ನಮಗೆ ವೈರಿ, ನಮ್ಮನ್ನು ಹಿಂದೂಗಳನ್ನು ನಾಶ ಮಾಡ್ಲಿಕ್ಕೆ ನೋಡ್ತಿದ್ದಾರೆ ಅಷ್ಟೇ.
ನಮ್ಮಲ್ಲೇ ತುಂಬ ಜನ ಇದ್ದಾರೆ, ನಾವು ಹುಡ್ಕೊಳ್ಬೇಕಷ್ಟೇ. ನಾವು ಹೊರಗೆ ನಮ್ಮ ಕಾಲಡಿಯೇ ತುಂಬ ಜನ ಇದ್ದಾರೆ. ಪಾಕಿಸ್ತಾನದವ್ರನ್ನ ನೋಡೋಕ್ಕಿಂತ ನಮ್ಮ ದೇಶದಲ್ಲಿ ತುಂಬ ಇಲ್ಲಿಂದ ಸಪೋರ್ಟ್ ತುಂಬ ಮಾಡ್ತಿದ್ದಾರೆ.
ಇಲ್ಲಿಂದ ಸಪೋರ್ಟ್ ಅಲ್ಲಿಗೆ ಮಾಡ್ತಿದ್ದಾರೆ.
ಅದು ನಾವು ತುಂಬ ಮೊದಲು ನೋಡ್ಕೊಳ್ಬೇಕಷ್ಟೇ.
ಅದೇ ಸರ್ಕಾರ ಕೂಡ.
ನೋಡಿದ್ರಲ್ಲ, ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ನಿನ್ನೆ ನಡೆದಂಥ ಸರ್ಜಿಕಲ್ ಸ್ಟ್ರೈಕ್ ಅಷ್ಟೇ ಸಾಕಾಗಲ್ಲ, ಸಂಪೂರ್ಣ ಪಾಕಿಸ್ತಾನವನ್ನೇ ಮಟ್ಟ ಹಾಕಬೇಕು. ಸರ್ಕಾರದೊಂದಿಗೆ ಭಾರತೀಯ ಸೇನೆಯೊಂದಿಗೆ ನಾವಿದ್ದೇವೆ ಅಂತ ಜನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹಾದೇವ್ ಜೊತೆ ಲೋಕನಾಥ್ ಹೂಗಾರ್, Gaurish Akki Studio, ಬೆಂಗಳೂರು.